Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಅಣಶಿ ಗುಡ್ಡ ಕುಸಿತದ ಪರಿಣಾಮದಿಂದ ಕಳೆದ ಒಂದು ತಿಂಗಳಿನಿಂದ ಸ್ಥಗಿತವಾಗಿದ್ದ ಕಾರವಾರ ಔರಾದ್ ರಾಜ್ಯ ಹೆದ್ದಾರಿ ಸಂಚಾರ ಮತ್ತೆ ಪುನರಾರಂಭವಾಗಿದೆ. ಆಡಳಿತ ವರ್ಗಕ್ಕೆ ಸೆಡ್ಡು ಹೊಡೆದು ಲಘು ವಾಹನ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿಕೊಂಡಿರುವ ಸ್ಥಳೀಯರ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ಈ ಮಧ್ಯೆ ಅಣಶಿ ಪ್ರದೇಶದಲ್ಲಿ ಯಾವ ರೀತಿಯ ಗುಡ್ಡ ಕುಸಿತ ಉಂಟಾಗಿದೆ, ಅಲ್ಲಿಯ ಚಿತ್ರಣ ಹೇಗಿದೆ ಅನ್ನೋದನ್ನ ನಮ್ಮ ಪ್ರತಿನಿಧಿ ಪ್ರಶಾಂತ್ ಮಹಾಲೆ ವಾಕ್ ಥ್ರೂ ನಡೆಸಿದ್ದಾರೆ. ನೋಡೋಣ ಬನ್ನಿ.
ಕಳೆದ ಜುಲೈ ಇಪ್ಪತ್ತ್ಮೂರರಂದು ಉಂಟಾದ ಭಾರಿ ಮಳೆಗೆ ಏನು ಅಣಶಿ ರಸ್ತೆಯಲ್ಲಿ ಗುಡ್ಡ ಕುಸಿದು ರಸ್ತೆ ಸಂಪರ್ಕವೇ ಸ್ಥಗಿತವಾಗಿತ್ತು. ಇದೀಗ ಈ ಘಟನೆ ನಡೆದು ಈಗ ಒಂದು ತಿಂಗಳ ಗತಿಸಿದೆ. ಈ ಒಂದು ತಿಂಗಳ ಗತಿಸಿದ್ರು ಕೂಡ ಇಲ್ಲಿ ಸಂಚಾರ ವ್ಯವಸ್ಥೆ ಸರಿಪಡಿಸಲು ಜಿಲ್ಲಾಡಳಿತ ಹಾಗೂ ಪಿ ಡಬ್ಲ್ಯೂ ಡಿ ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ ಅಂತ ಹೇಳ್ಬೋದು. ಈಗ ನಾವು ಇದೇ ಸ್ಥಳದಲ್ಲಿದ್ದೀವಿ. ಈಗ ಇಲ್ಲಿ ಯಾವ ರೀತಿ ಗುಡ್ಡ ಕುಸಿತ ಆಗಿದೆ ಅನ್ನೋದನ್ನು ನಾವು ದೃಶ್ಯದಲ್ಲಿ ಕೂಡ ನೋಡ್ಬೋದು. ಇದು ಅಣಶಿ ಏನು ಆ ಘಟ್ಟ ಪ್ರದೇಶ. ಈ ಘಟ್ಟ ಪ್ರದೇಶದಲ್ಲಿ ಯಾವ ರೀತಿ ಇಲ್ಲಿ ಆ ಗುಡ್ಡ ಕುಸಿತ ಆಗಿರುವಂಥದ್ದು, ಮೇಲಿಂದ ಗುಡ್ಡ ಸಂಪೂರ್ಣ ಕುಸಿದು ಕೆಳಗೆ ಉಳಿದಿರುವಂಥದ್ದು, ಹಾಗೆ ಮಣ್ಣಿನ ರಾಶಿ ಕೂಡ ರಸ್ತೆಯಲ್ಲಿ ಸಂಗ್ರಹ ಆಗಿರುವಂಥದ್ದು ಇಲ್ಲಿ ಕೂಡ ನಾವು ಈಗ ದೃಶ್ಯದಲ್ಲಿ ನೋಡ್ತಾ ಇರುವಂಥದ್ದು. ಯಾಕಂತಂದರೆ ಇದು ಕಾರವಾರ ಹಾಗೂ ಏನು ಜೊಯ್ಡಾದ ಪ್ರಮುಖ ಸಂಪರ್ಕ ಕೊಂಡಿಯಾಗಿತ್ತು. ಹೀಗಾಗಿ ಇಲ್ಲಿಂದ ಸಂಪೂರ್ಣ ಏನು ಜನಸಂಚಾರವೇ ಇಲ್ಲಿ ಈ ಒಂದು ಘಟನೆಯಿಂದ ಸ್ಥಗಿತವಾಗಿತ್ತು. ಹೀಗಾಗಿ ಏನು ಇಲ್ಲಿಂದ ಬೆಳಗಾವಿ ಇರ್ಬೋದು, ಹಾಗೆ ದಾಂಡೇಲಿ, ಹಳಿಯಾಳ ಈಗ ಸಂಪರ್ಕವನ್ನೇ ಸಂಪೂರ್ಣವಾಗಿ ಕಡಿತಗೊಂಡಿತ್ತು. ಇದರಿಂದಾಗಿ ಸಾಕಷ್ಟು ಜನ ಸಂಕಷ್ಟವನ್ನು ಅನುಭವಿಸಿದ್ರು. ಈ ಒಂದು ಘಟನೆಯಿಂದಾಗಿ ಇಲ್ಲಿಯ ಜನ ಏನು ಒಂದು ನಡುಗಡ್ಡೆಯಲ್ಲಿ ಇದ್ದಂತೆ ಜೀವಿಸುವಂಥ ಪರಿಸ್ಥಿತಿ ಕಳೆದ ಒಂದು ತಿಂಗಳಿಂದ ನಿರ್ಮಾಣ ಆಗಿತ್ತು. ಈಗ ಏನು ಒಂದು ತಿಂಗಳಾಗಿದೆ, ಆದರೆ ಇಲ್ಲಿಯ ಚಿತ್ರಣ ಇನ್ನೂ ಸಂಪೂರ್ಣ ಬದಲಾಗದಿದ್ರೂ ಕೂಡ ಏನು ಒಂದು ಕೆಲವು ಒಂದು ಇಲ್ಲಿಯ ಸ್ಥಳೀಯರ ಏನು ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ಥಳೀಯರಿದ್ದಾರೆ. ಸರ್, ಏನು ಕಳೆದ ಒಂದು ತಿಂಗಳ ಹಿಂದೆ ಈ ಥರ ಏನು ಗುಡ್ಡ ಕುಸಿತವಾಗಿ ರಸ್ತೆ ಸಂಚಾರ ಸ್ಥಗಿತವಾಗಿತ್ತು, ಏನೆಲ್ಲ ಸಮಸ್ಯೆ ಆಯಿತು, ಯಾವ ರೀತಿ ನಿಮಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಈ ಮೊದಲು ಈ ಥರ ಇತ್ತ? ಈಗ
ಇದು ಒಂದು ತಿಂಗಳಿಂದ ಆಗಿದ್ದ ಸಮಸ್ಯೆ ನೋಡಿದ್ರೆ ನರಕ ಯಾತನೆದಂಗೆ ಆಗಿದೆ ಇದು. ಯಾಕಂದರೆ ನಮ್ಮ ಜೋಡಕ್ಕೆ ನಾಲ್ಕು ಸೈಡಿಂದ ಬಂದಿ ಆದಂಗೆ ಆಗಿದೆ ಈ ರಸ್ತೆ ಬಂದಾಗಿದ್ದರಿಂದ. ಆ ಸೈಡು ನಿಮ್ಮ ಗೋವಾದಲ್ಲಿ ಬಂದಾಗಿತ್ತು, ಈ ಸೈಡ್ ನಮ್ಮದು ಬೆಳಗಾಂ ಸೈಡಿಂದ ಹೋಗೋ ಅಲ್ಲಿ ಬಂದಾಗಿತ್ತು, ಆ ಸೈಡ್ ಅರಬೇಲ್ಘಟ್ಟ ಅದು ಬಂದಾಗಿತ್ತು. ಸೊ ನಮಗೆ ಮೇನ್ ಆಗಿದ್ದು ಇದೇ ರಸ್ತೆ, ಇದೇ ನಮಗೆ ಶಾರ್ಟ್ಕಟ್ ರಸ್ತೆ ಕಾರವಾರಕ್ಕೆ. ಭಾಳ ತೊಂದರೆ ಆಗಿದ್ದು ಕಾರಣ ಯಾರಿಗಂತ ಹೇಳಿದ್ರೆ ಇಲ್ಲಿ ಬರ್ತಾ ಇರೋದು ಪೇಷಂಟಿಗೆ. ಇಲ್ಲಿ ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಏನೂ ಕೆಲಸ ಇದ್ದರೆ ಕಾರವಾರಕ್ಕೆ ನಾವು ಅವಲಂಬಿತರಾಗಿದ್ದೇವೆ, ಅಲ್ಲಿ ಹೋಗಬೇಕಾಗತ್ತೆ. ಅದಕ್ಕೆ ಪ್ರತಿಯೊಂದಕ್ಕೂ ನಮ್ಮದು ವಹಿವಾಟು ಏನಿದೆ ಕಾರವಾರದಲ್ಲಿದೆ. ಆದ್ದರಿಂದ ನಮಗೆ ಭಾಳ ತೊಂದರೆ ಅನುಭವಿಸಾಯಿತು. ಅದರಲ್ಲಿ ನಿಮ್ಮ ಬಾಣಂತಿಯರಿಗಂತೂ ಭಾಳ ತೊಂದರೆ. ನಮ್ಮ ತಿಂಗಳಿಗೆ ಇಷ್ಟೇ ಅಂತೇಳಿ ಪೇಷಂಟ್ ಬಂದೇ ಬರ್ತಾವೆ ಈ ಸೈಡಿಗೆ. ಅವರಿಗೆ ನಾವು ಕಂಬಳಿಂದ ಹಾಕ್ಕೊಂಡು ಆ ಸೈಡ್ ತೊಗೊಂಡೋಗಿ ಅಲ್ಲಿಂದ ಗಾಡಿ ಮೇಲೆ ತೊಗೊಂಡು ಹೋಗಿದ್ದಂಥ ಉದಾಹರಣೆಗಳಿದ್ದಾವೆ. ಮೊನ್ನೆ ಸಹಿತ ಒಂದು ಮೀಡಿಯಾದಲ್ಲಿ ಬಂದಿದ್ದು ನೋಡಿ, ಒಂದು ಹೆಣ್ಮಗು ಮಗುವನ್ನು ತೊಗೊಂಡು ಬರೋದು ದೃಶ್ಯವನ್ನು. ಅದು ಅದರಿಂದ ನಮಗೆ ಈ ರಸ್ತೆ ಇಲ್ಲದೆ ಭಾಳ ತೊಂದರೆ ನಾವು ಅನುಭವಿಸಿದ್ವಿ ಸಾಹೇಬ್ರೆ.
ಇದಿಷ್ಟು ಏನು ಇಲ್ಲಿಯ ಜನ ಹೇಳ್ತಾ ಇರುವಂಥ ಏನು ಆರೋಗ್ಯ ಸಮಸ್ಯೆ ಉಂಟಾಗಿ ಚಿಕಿತ್ಸೆಗಾಗಿ ಅದು ಅಗತ್ಯ ಕಾರ್ಯಕ್ಕಾಗಿ ಏನು ಕಾರವಾರ ಏನು ಅವ್ರು ಅವಲಂಬಿಸಿದ್ರು ಅವರಿಗೂ ಕೂಡ ಹೋಗ್ಲಿಕ್ಕೆ ಆಗ್ತಿರಲಿಲ್ಲ. ಹೀಗಾಗಿ ಏನು ಆ ಗುಡ್ಡ ಪ್ರದೇಶ ಮಾರ್ಗವಾಗಿ ಹೋಗಿ ತಮ್ಮ ಜೀವನಕ್ಕಾಗಿ ಏನಾದ್ರು ಒಂದು ಮಾಡ್ಕೊಳ್ಬೇಕಂತ ಅನ್ನೋ ದೃಶ್ಯ ಇತ್ತು. ಯಾಕಂತಂದರೆ ಪರ್ಯಾಯ ಮಾರ್ಗ ಇಲ್ಲದೆ ಈ ಒಂದು ತ್ರಿಶಂಕು ಸ್ಥಿತಿಯಲ್ಲಿ ಈ ಗ್ರಾಮ ಇತ್ತು. ಈ ಒಂದು ಗ್ರಾಮಕ್ಕೆ ಈಗ ಮತ್ತೆ ಆ ರಸ್ತೆ ಸಂಪರ್ಕವನ್ನು ಜಿಲ್ಲಾಡಳಿತ ನಿರ್ಮಿಸಿಕೊಡ್ಬೇಕೆನ್ನುವುದು ಇಲ್ಲಿ ಸ್ಥಳೀಯರ ಒತ್ತಾಯ. ಅದರೊಂದಿಗೆ ಈಗಾಗಲೇ ತಾಂತ್ರಿಕ ಪರಿಣಿತರನ್ನು ಕೂಡ ತಂದು ಇಲ್ಲಿ ಆ ಪರಿಶೀಲನೆ ನಡೆಸಿದ್ದಾರೆ. ಹಾಗೆ ಏನು ಮಣ್ಣಿನ ಪರೀಕ್ಷೆಯನ್ನು ಕೂಡ ನಡೆಸಿ ಇಲ್ಲಿ ತೆರಳಿದ್ದಾರೆ. ಆದರೆ ಆ ವರದಿ ಬರೋದು ಇನ್ನು ಯಾವಾಗ, ಹಾಗೆ ಈ ರಸ್ತೆ ಮತ್ತೆ ಪುನರ್ ನಿರ್ಮಾಣವಾಗೋದು ಯಾವಾಗ ಎನ್ನುವ ಚಿಂತೆ ಕೂಡ ಈ ಇಲ್ಲಿನ ಗ್ರಾಮಸ್ಥರಿಗೆ ಕೂಡ ಉಂಟು ಮಾಡಿರುವಂಥದ್ದು. ಹೀಗಾಗಿ ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿಯನ್ನು ನಿರ್ಮಿಸಬೇಕೆನ್ನುವುದು ಸ್ಥಳೀಯರ ಒತ್ತಾಯ ಕೂಡ ಆಗಿದೆ. ಇದರಂತೆ ಇನ್ನು ಮುಂದಿನ ಭಾಗದಲ್ಲೂ ಕೂಡ ಸಾಕಷ್ಟು ಏನು ಗುಡ್ಡ ಕುಸಿತ ಉಂಟಾಗಿತ್ತು, ಹಾಗೆ ರಸ್ತೆಯನ್ನು ಕೂಡ ಹಾನಿ ಉಂಟಾಗಿರುವಂಥದ್ದು. ಈ ಬಗ್ಗೆಯೂ ಕೂಡ ನಾವು ನಿಮಗೆ ತೋರಿಸ್ತೀವಿ, ನೋಡೋಣ ಬನ್ನಿ. ಇನ್ನು ಈ ಅಣಶಿ ಭಾಗದ ಇನ್ನೊಂದು ಹೆದ್ದಾರಿ ಪಕ್ಕದಲ್ಲಿ ಕೂಡ ಏನು ಭಾರಿ ಪ್ರಮಾಣದ ಭೂಕುಸಿತ ಆಗಿರುವಂಥದ್ದು. ಈಗ ಆ ಸ್ಥಳದಲ್ಲಿ ಕೂಡ ನಾವಿದ್ದೀವಿ. ಇಲ್ಲಿ ಯಾವ ಮಟ್ಟದಲ್ಲಿ ಈ ಒಂದು ಗುಡ್ಡ ಕುಸಿತ ಆಗಿರುವಂಥದ್ದು, ಹಾಗೆ ಆ ಗುಡ್ಡ ಕುಸಿತದ ಪರಿಣಾಮವಾಗಿ ಭೂಕುಸಿತ ಕೂಡ ಯಾವ ರೀತಿಯಲ್ಲಿ ಇದೆ ಅನ್ನೋದನ್ನು ಕೂಡ ನಾವು ಈ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಈಗ ನಾವು ಕೊಡ್ತಾ ನೋಡ್ತಾ ಇದ್ದೀವಿ ಏನು ಈ ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿ ಈ ಥರ ಒಂದು ಬೃಹತ್ ಪ್ರಮಾಣದಲ್ಲಿ ಏನು ಗುಡ್ಡ ಕುಸಿತ ಆಗಿರುವಂಥದ್ದು ಆ ದೃಶ್ಯದಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. ಮೇಲ್ಪರದವರೆಗೂ ಕೂಡ ಮೇಲಿಂದ ಸಂಪೂರ್ಣವಾಗಿ ಏನು ಕಲ್ಲಿನ ಪದರಿನಿಂದ ಆವರಿಸಿದಂಥ ಈ ಒಂದು ಗುಡ್ಡ, ಈ ಕಲ್ಲಿನ ಪದರನ್ನು ಆವರಿಸಿದಂಥ ಗುಡ್ಡವನ್ನೇ ಸಂಪೂರ್ಣ ನೀರು ಕೊಚ್ಕೊಂಡು ಬಂದಿರುವಂಥದ್ದು. ಏನು ಹೀಗಾಗಿ ಈ ಸಂಪೂರ್ಣ ಏನು ಮಣ್ಣು ಹಾಗೂ ಕಲ್ಲುಗಳು ರಸ್ತೆ ಮೇಲೆ ಅಡ್ಡವಾಗಿ ಬಿದ್ದ ಪರಿಣಾಮ ಏನು ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಮಣ್ಣು ಶೇಖರಣೆಗೊಂಡಿತ್ತು. ಹೀಗಾಗಿ ಸಂಪೂರ್ಣ ರಸ್ತೆ ಬಂದಾಗಿತ್ತು, ವಾಹನ ಸಂಚಾರ ಸ್ಥಗಿತವಾಗಿತ್ತು. ಇದರಿಂದ ಸಾವಿರಾರು ಜನ ಇಲ್ಲಿ ಸಂಚಾರ ಮಾಡ್ತಿದ್ದ ಜನ ಪರದಾಡುವಂಥ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಈಗ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀವಿ ಏನು ಯಾವ ಪ್ರಮಾಣದಲ್ಲಿ ಇಲ್ಲಿ ಆ ಮಣ್ಣು ಕುಸಿತ ಆಗಿತ್ತು ಅಂತ ಹೇಳೋದನ್ನು ದೃಶ್ಯದಲ್ಲಿ ಕೂಡ ನಾವು ನೋಡಬಹುದು. ಎಷ್ಟೊಂದು ಭಯಾನಕವನ್ನು ಇಲ್ಲಿ ತೋರಿಸುತ್ತೆ. ಯಾಕಂದರೆ ಈ ಒಂದು ಮಳೆ ಹಾಗೂ ಏನು ಪ್ರವಾಹದ ಪರಿಣಾಮ ಯಾವ ರೀತಿ ಇತ್ತು, ಎಷ್ಟರ ಮಟ್ಟಿಗೆ ಗಂಭೀರ ಇತ್ತು ಅನ್ನೋದನ್ನು ಈ ನಾವು ಗುಡ್ಡ ಕುಸಿತ ಸ್ಥಳದಲ್ಲಿ ಕೂಡ ನಾವು ನೋಡ್ಬೋದಾಗಿದೆ, ಇದನ್ನು ಅವಲೋಕಿಸ್ಕೊಳ್ಬೋದಾಗಿದೆ. ಯಾಕಂದರೆ ಇಷ್ಟೊಂದು ಭಾರಿ ಪ್ರಮಾಣದಲ್ಲಿ ಆಗಲಿಕ್ಕೆ ಕಾರಣವಾದರೂ ಏನು ಅನ್ನೋ ಕೂಡ ಒಂದು ಕುತೂಹಲ ಕೂಡ ಪ್ರಶ್ನೆ ಆಗಿದೆ. ಈಗ ಕೂಡ ನಾವು ಮುಂದೆ ಈಗ ಈ ಗುಡ್ಡ ಕುಸಿತ ಪರಿಣಾಮವಾಗಿ ಎಷ್ಟೊಂದು ಪ್ರಮಾಣದಲ್ಲಿ ಕಂದಕದಲ್ಲಿ ಎಷ್ಟು ಆಳಕ್ಕೆ ಏನು ಇಲ್ಲಿ ಭೂಕುಸಿತ ಆಗಿರುವಂಥದ್ದು ಕೂಡ ನಾವು ಈಗ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಇಲ್ಲಿ ಕೂಡ ನಾವು ನೋಡ್ಬೋದು. ಈಗ ಈ ಒಂದು ಗುಡ್ಡದ ಮೇಲ್ಭಾಗದಲ್ಲಿ ನಾವಿದ್ದೀವಿ. ಈಗ ಇಲ್ಲಿ ಕೂಡ ಏನು ಯಾವ ಮಟ್ಟದಲ್ಲಿ ಇಲ್ಲಿ ಭೂಕುಸಿತ ಆಗಿರುವಂಥದ್ದನ್ನು ನಾವು ಕೂಡ ನೋಡ್ಬೋದು. ಎಷ್ಟು ಬಂಡೆಗಲ್ಲುಗಳಿಗೆ ಕೂಡ ಇಲ್ಲಿ ಏನು ಗುಡ್ಡದಿಂದ ಕುಸಿತಿರುವಂಥ ಈ ಗುಡ್ಡ ಕುಸಿತದ ಪರಿಣಾಮದಿಂದಾಗಿ ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡುವ ಮರ ಗಿಡಗಳು ಕೂಡ ಇಲ್ಲಿ ಏನು ಈ ಒಂದು ಪ್ರವಾಹಕ್ಕೆ ಕೊಚ್ಚಿ ಹೋಗಿರುವಂಥದ್ದು ನಾವು ನೋಡ್ತಾ ಇದ್ವಿ. ನಾವೀಗ ಏನು ರಸ್ತೆಯ ಪಕ್ಕದಲ್ಲಿ ಏನು ಮಣ್ಣು ಶೇಖರಣೆಗೊಂಡಿದೆ, ಕಲ್ಲುಗಳು ಸಾಕಷ್ಟು ಪ್ರಮಾಣದಲ್ಲಿ ಶೇಖರಣೆಗೊಂಡಿದೆ. ಮತ್ತೆಲ್ಲ ಈಗ ಪರಿಸ್ಥಿತಿಯನ್ನು ಅವಲೋಕಿಸಿ ನೋಡುವಾಗ ಈಗ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಸಮಸ್ಯೆ ಉಂಟಾಗಿರುವಂಥದ್ದು. ಈಗಾಗಲೇ ಏನು ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣನ್ನು ತೆರವುಗೊಳಿಸಿ ಏನು ತುರ್ತು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡ್ತಿರುವಂಥದ್ದು. ಈ ಪ್ರದೇಶದಲ್ಲಿ ಕೂಡ ವಾಹನಗಳು ಇಲ್ಲಿ ಬರ್ತಾ ಇರುವಂಥದ್ದು. ಇಲ್ಲಿ ಕೂಡ ನಾವು ಆ ದೃಶ್ಯ ನೋಡ್ತಾ ಇರ್ಬೋದು. ಏನು ಸಾಕಷ್ಟು ಕಳೆದ ಒಂದು ತಿಂಗಳಿನಿಂದಲೂ ಕೂಡ ಇಲ್ಲಿ ಯಾವುದೇ ವಾಹನ ಸಂಚಾರ ಇರಲಿಲ್ಲ. ಹೀಗಾಗಿ ಇಲ್ಲಿ ಸಾಕಷ್ಟು ಸಮಸ್ಯೆ ಉಂಟಾಗಿತ್ತು. ಈಗ ಏನು ಕಳೆದ ಎರಡು ದಿನಗಳಿಂದ ವಾಹನ ಸಂಚಾರ ಆರಂಭವಾಗ್ತಿರುವಂಥದ್ದು. ಈಗ ಕೂಡ ನಾವು ಮುಂದೆ ಮತ್ತು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಏನು ರಸ್ತೆ ಕುಸಿತ ಹಾಗೂ ಭೂಕುಸಿತ ಆಗಿರುವಂಥ ದೃಶ್ಯ ಕೂಡ ನಿಮಗೆ ನಾವು ತೋರಿಸ್ತೀವಿ. ಅಲ್ಲೂ ಕೂಡ ಇದೇ ಪ್ರಮಾಣದಲ್ಲಿ ಹಾನಿಯಾಗಿರುವಂಥದ್ದು. ಇನ್ನೂ ಕೂಡ ಅಲ್ಲಿಯ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನು ನಾವು ನಿಮಗೆ ಈ ದೃಶ್ಯ ಮೂಲಕ ತೋರಿಸ್ತೇವೆ, ಬನ್ನಿ. ಬರೋಬ್ಬರಿ ಒಂದು ತಿಂಗಳ ನಂತರ ಮತ್ತೆ ಅಣಶಿ ರಸ್ತೆ ಸಂಚಾರಕ್ಕೆ ಮುಕ್ತವಾಗ್ತದೆ. ಇದಕ್ಕೆ ಕಾರಣ ಏನು, ಸ್ಥಳೀಯರೇ ತಾವೇ ಸರ್ಕಾರಕ್ಕೆ ಸಡ್ಡು ಹೊಡೆದು ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗ್ತಿರೋದು. ಏನು ಕಳೆದ ಇಪ್ಪತ್ತ್ಮೂರನೇ ತಾರೀಕಂದು ಏನು ರಸ್ತೆ ಕುಸಿತ ಉಂಟಾಗಿ ಇಲ್ಲಿ ಸಂಚಾರವೇ ಸ್ಥಗಿತವಾಗಿತ್ತು. ಹೀಗಾಗಿ ಏನು ಇಲ್ಲಿ ಯಾವುದೇ ಸಂಚಾರ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಇಲ್ಲಿ ಜನ ಸಾಕಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ರು. ಇದರಿಂದಾಗಿ ಏನು ಸರ್ಕಾರ ಇವತ್ತು ನಾಳೆಗೂ ರಸ್ತೆನ ತೆರವು ಮಾಡ್ಬೋದು, ರಸ್ತೆ ಸಂಚಾರಕ್ಕೆ ಮುಕ್ತ ಮಾಡಿಕೊಡೋದೇನೋ ಆಶಾಭಾವನೆಯಲ್ಲಿ ಇಲ್ಲಿಯ ಜನ ಇದ್ದರು. ಆದರೆ ಇದ್ಯಾವುದನ್ನು ಕೂಡ ಏನು ಆಡಳಿತ ವರ್ಗ ಗಮನಕ್ಕೆ ತೆಗೆದುಕೊಂಡಂತೆ ಇರಲಿಲ್ಲ. ಹೀಗಾಗಿ ಏನು ಇಲ್ಲಿಯ ಸ್ಥಳೀಯರೇ ಕೂಡ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂಥ ಏನು ರಮೇಶ್ ರವರು ಎನ್ನುವರು ತಾವೇ ಸ್ವಂತ ಇದು ಒಂದು ರಸ್ತೆನ ತೆರವು ಮಾಡುವ ಉದ್ದೇಶದಿಂದ ಇಲ್ಲಿ ಬಂದು ತೆರವು ಕಾರ್ಯಾಚರಣೆ ಮಾಡ್ತಿದ್ದಾರೆ. ಯಾವ ರೀತಿ ಇಲ್ಲಿ ಕಾರ್ಯಾಚರಣೆ ಕಾಮಗಾರಿ ನಡೀತಾ ಇದೆ ಅನ್ನೋದನ್ನು ಕೂಡ ಈಗ ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಏನು ಈ ಒಂದು ಗುಡ್ಡಕ್ಕೆ ಸಂಪೂರ್ಣವಾಗಿ ಗುಡ್ಡ ಕುಸಿಯದಂತೆ ಇಲ್ಲಿ ತಡೆಗೋಡೆಯನ್ನು ನಿರ್ಮಿಸಲಾಯಿತು. ಏನು ಕಳೆದ ಜುಲೈ ಇಪ್ಪತ್ತ್ಮೂರರಂದು ಉಂಟಾದ ಭಾರಿ ಮಳೆಗೆ ಈ ತಡೆಗೋಡೆ ಸಮೇತ ಏನು ಗುಡ್ಡ ಕುಸಿದಿರುವಂಥದ್ದು. ಹೀಗಾಗಿ ಇಲ್ಲಿ ಸಂಪೂರ್ಣ ಮಣ್ಣು ರಸ್ತೆ ಮೇಲೆ ಚೆಲ್ಲಿದೆ. ಪರಿಣಾಮ ಏನು ಆ ರಸ್ತೆ ಸಂಚಾರ ಸಂಪೂರ್ಣ ಸ್ಥಗಿತವಾಗಿದೆ. ಇಲ್ಲಿಯ ಸ್ಥಳೀಯರೇ ಕೂಡ ಒಗ್ಗಟ್ಟಾಗಿ ಏನು ಸಂ ಮತ್ತೆ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ನಮ್ಮ ಮಾತಾಡಲಿಕ್ಕೆ ಏನು ಮತ್ತೆ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಲಿಕ್ಕೆ ಮುಖ್ಯ ರೂವಾರಿಯಾದಂಥ ಇಲ್ಲಿಯ ಸ್ಥಳೀಯರಾದಂಥ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ರಮೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ರಸ್ತೆ ಕಾಮಗಾರಿ ನಡೀತಾ ಇದೆ, ತಾತ್ಕಾಲಿಕವಾಗಿ ಏನು ಲಘು ವಾಹನ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಲಾಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ? ಏನು ಸರ್ ಇದಕ್ಕೆ ನಿಮ್ಗೆ ಹೇಗೆ ಮಾಡಬೇಕು ಅನಿಸ್ತು? ಏನು
ಇದು ಯಾಕೆ ರಸ್ತೆ ರೋಡ್ ಕೆಲಸ ಮಾಡ್ಬೇಕು ಏನಂದರೆ, ಇದು ಜೋಡ ನಮ್ಮ ತಾಲ್ಲೂಕು ಐತಲ್ಲ, ಕಾರವಾರ ಹೋಗ್ಬೇಕಾದ್ರೆ ಭಾಳ ಇದು ಇದೆ. ಗಣೇಶ್ ಗುಡಿ, ರಾಮನಗರ್, ಜೋಯಿಡಾ, ಕುಂಬಾಡ, ಅಣಶಿ ಜನಕ್ಕೆ ಭಾಳ ಅನುಕೂಲ ಆಗ್ತದೆ. ಈ ರೋಡ್ ಬ್ಲೋ ಬಂದ್ ಆಗಿದಾಗ ಭಾಳ ಜನಕ್ಕೆ ತ್ರಾಸಾಗಿದೆ. ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಯಲ್ಲಾಪುರ, ಬಾಳೆಗೊಳಿನಾಗ ಬರಬೇಕಾದ್ರೆ ಭಾಳ ಕಷ್ಟ. ಮತ್ತು ತಾತ್ಕಾಲಿಕ ಇಲ್ಲಿ ಅಣಶಿ ಜನ ಹೋಗ್ಬೇಕಾದ್ರೆ ಮತ್ತು ಎರಡು ನೂರು ಕಿಲೋಮೀಟ್ರ್ ಆಗ್ತಿತ್ತು. ಅದು ಭಾಳ ಒಂದು ತಿಂಗಳಾಯ್ತು ಇದು ಬಂದಾಗಿ ರೋಡು, ಅದ್ರ ಭಾಳ ತ್ರಾಸಾಗ್ತಾಯಿದ್ದು. ಅದಕ್ಕೆ ನಮ್ಮ ಸ್ವಂತ ಓನ್ ಮಿಷ್ನರಿ ಇತ್ತು, ಅದನ್ನ ಜನ ಹೆಲ್ಪ್ ಆಗಲಿ ಅಂತ ನಾವು ಸ್ವಂತ ಸ್ವಂತ ಖರ್ಚನ್ನು ಮಾಡ್ತಾಯಿದ್ದೀವಿ ನಾವು.
ಇದಿಷ್ಟು ಇಲ್ಲಿನ ಜನ ಹೇಳ್ತಿರುವಂಥದ್ದು ಏನಂತಂದರೆ ಜನರಿಗೆ ಅನುಕೂಲ ಆಗಲಿ. ಯಾಕಂದರೆ ಇಲ್ಲೇ ಜನ ಸಾಕಷ್ಟು ಉದ್ಯೋಗ ಕೂಡ ಏನು ಕಾರವಾರ ಹಾಗೆ ಕದ್ರಾ ಇರ್ಬೋದು, ಗೋವಾ ಭಾಗದಲ್ಲಿ ಕಂಡುಕೊಂಡಿರುವಂಥದ್ದು. ಹೀಗಾಗಿ ಆದಷ್ಟು ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ, ಯಾಕಂದರೆ ಈಗಾಗಲೇ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಹೀಗಾಗಿ ನಾವೇ ಮುಂದಾಗಿ ಈಗ ಒಂದು ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದೀವಿ. ತಾತ್ಕಾಲಿಕವಾಗಿ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀವಿ. ಈಗಾಗಲೇ ವಾಹನ ಕೂಡ ಸಂಚಾರ ಮಾಡ್ತಿರುವಂಥದ್ದು. ಹೀಗಾಗಿ ಏನು ಒಟ್ಟಿನಲ್ಲಿ ಮತ್ತೆ ಯಥಾಸ್ಥಿತಿ ಬರುವಂಥ ಪರಿಸ್ಥಿತಿಗೆ ಈ ಸ್ಥಳೀಯ ನಾಗರಿಕರೇ ಸರ್ಕಾರಕ್ಕೆ ಸೆಡ್ಡು ಹೊಡೆದು ರಸ್ತೆ ನಿರ್ಮಾಣ ಮಾಡುವ ಮೂಲಕ ಏನು ಚುರುಕು ಮುಟ್ಟಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ.
ಕ್ಯಾಮರಾಮನ್ ಶಶಿಧರ್ ಜೊತೆ ಪ್ರಶಾಂತ್ ಮಹಾಲೆ, karavali munjavu digital, Karwar.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.